ಸರ್ಪ್ರೈಸ್. ನನ್ನ ಮಕ್ಳು ಹೇಳ್ತಿರ್ತಾರೆ ಸರ್ಪ್ರೈಸ್ ಸರ್ಪ್ರೈಸ್ ಸರ್ಪ್ರೈಸ್. ಓ, ಒಂದು ಕಾರಿನ, ಎಸ್, ಸೇಮ್ ಕಾರ್ ನಾವೇನ್ ನೋಡ್ತಾ ಇದೀವಿ ಪೋಸ್ಟರ್ ಅಲ್ಲಿ, ಸೊ ಸೇಮ್ ಕಾರಿನ ಒಂದು ಡ್ಯಾಶ್ ಬೋರ್ಡ್ ನಾವು ನೋಡ್ತಾ ಇದೀವಿ. ಓಕೆ, ಅವ್ರು ನನಗೆ ಹೇಳಿದ್ದಾರೆ ಒಬ್ಬೊಬ್ಬರಿಗೂ ಒಂದೊಂದು ಪಾತ್ರ ಇರತ್ತೆ audio launch ಅಲ್ಲಿ ಅಂತ. ಇದಾದ ನಂತರ ಅದ್ರ ಒಳಗಡೆ ಒಂದು ಬಾಕ್ಸ್ ಇದೆಯಂತೆ. So it's a kind request, ನಮ್ಮ ಚೇತನ್ ನಾಯಕ್ ಒಳಗಿರೋ ಒಂದು ಬಾಕ್ಸ್ ಅನ್ನ ತೆಗೆದುಕೊಡ್ಬೇಕು. ಚೇತನ್ ಕೇಳಿ ಅವ್ರು ಎಲ್ಲಿಟ್ಟಿದ್ದಾರೆ ಅಂತ. ಏನೋ ನಮ್ಮ ಡೈರೆಕ್ಟರ್ ರೂಪಿಸಿರೋ ಗೇಮ್ ಇದು, ಎಲ್ಲಿದೆ ಹುಡುಕಿ ಅಂತಿದ್ದಾರೆ. ಬಾಕ್ಸ್ ತೆಗೆದ್ಬಿಟ್ಟು ಕೊಡ್ಬೇಕು. ಆಂಟನಿ ಅವ್ರ ಕೈ ಕೊಡ್ಬೇಕು. I kindly request Antony to please receive the box. Yes, receive it and please give the box to music director Hari. Music director Hari, ದಯವಿಟ್ಟು ತಗೊಳ್ಳಿ. ಎಸ್ ಹರಿ, ಎಲ್ಲ ಡೈರೆಕ್ಟ್ ಆಗೇ ಕೊಟ್ಬಿಟ್ರೆ ನಾನು ಬಾಕ್ಸ್ ಒಂದು ನೋಡ್ತಾ ಇದೀನಿ. ಸೊ ದಯವಿಟ್ಟು ನೀವು ನಮ್ಮ ಪ್ರೊಡ್ಯೂಸರ್ ಸೇರಿ ಆ ಪೆನ್ ಡ್ರೈವ್ ಅನ್ನ ಲಹರಿ ವೇಲು ಸರ್ ಅವ್ರ ಕೈ ಕೊಡ್ಬೇಕು. ಎಸ್ ಸರ್, ಈಗ ನಿಮ್ ಕೆಲಸ ಏನಂದ್ರೆ, ಏನು ಸೌಂಡ್ ಸಿಸ್ಟಮ್ ಕಾಣ್ತಿದೆ, ಅಲ್ಲಿ ಪೆನ್ ಡ್ರೈವ್ಗೆ ಜಾಗ ಇದೆಯಲ್ಲ, ಅಲ್ಲಿಗೆ ಹಾಕ್ಬೇಕು. ಎಸ್, ಅಲ್ಲಿ ಫಿಕ್ಸ್ ಮಾಡೋ ಮೂಲಕ ಈ ಮೂಲಕ ನಾವು audio launch ಮಾಡ್ತಾ ಇದೀವಿ. That's really nice. ಒಂದು ಜರ್ನಿಯಲ್ಲಿ ನಡೆಯುವಂತಹ ಕತೆ ಹೊಂದಿರುವಂತಹ ನಮ್ಮ ಸಿನಿಮಾ ಹಾಕಿದ ತಕ್ಷಣ ಪ್ಲೇ ಆಗತ್ತಾ ಅಂತ ನಾನು ಅನ್ಕೊಂಡೆ, ಹಾಗೆ ಪ್ಲೇ ಆಗಲ್ಲ, ವಿದ್ಯುಕ್ತ ಚಾಲನೆ ಕೊಟ್ಟಿದೀವಿ ನಾವು. ಸೊ ಹ್ಯಾಶ್ ಟ್ಯಾಗ್ ನಮ್ಮ paaru parvathi ಸಿನಿಮಾಗೆ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಳ್ತಾ ಈಗ ವೇದಿಕೆಯ ಮುಂಭಾಗಕ್ಕೆ ಹೋಗಿ ಎಲ್ಲರೂ ಕುಳಿತುಕೊಳ್ಬೇಕು. It's a kind request.
Thank you, all of you, for coming and gracing this occasion. So it's been a great event today. I hope all of you enjoy the songs. Each song fits into the storyline of the movie. So I hope it really becomes a big hit, and thanks to Velu for taking the audio rights from us, and I hope you will take it forward and make this song a great hit. So it's been a great journey last couple of years from the time it started to the finish. A lot of experience, a lot of learning, and new things. It's been a tremendous journey, like the movie itself. So I wish all of you to watch the movie, support us, and make it a grand success. Thank you.
Paaru Parvathi ಟೀಮ್ನ ಪಾರ್ಟ್ ಆಗಿರೋದು. ಈ ಚಿತ್ರದಲ್ಲಿ ನಾನು ಎರಡು ಹಾಡನ್ನು ಹಾಡಿದ್ದೀನಿ. ಒಂದು ಪಯಣ ಸಾಂಗ್ ಅಂಡ್ ಇನ್ನೊಂದು ಕ್ಯಾಂಪ್ ಫೈರ್ ಸಾಂಗ್. ಡೈರೆಕ್ಟರ್ ರೋಹಿತ್ ಕೀರ್ತಿ ಅವರಿಗೆ ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಹರಿ ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.
Thank you, Chetan.
ಈಗ ಸಾಂಗ್ ಆಮೇಲೆ ಇದಕ್ಕೆ ಮುಂಚೆ ನಾವು ಪೋಸ್ಟರ್ ಲಾಂಚ್ ಮಾಡಿದಾಗ್ಲೂ ಪದೇ ಪದೇ ಏನು ಸಿನಿಮಾ ಜ್ಞಾಪಿಸುತ್ತೆ ಅಂತಂದರೆ, ಇದರಲ್ಲಿ ಹೌದು ಒಂದು ಜರ್ನಿ ಇದ್ದೇ ಇದೆ. ಬಟ್ ಆದರೆ ಈ ಜರ್ನಿ ಬಂದು ಎಕ್ಸ್ಟರ್ನಲ್ ಬರೀ ರೋಡು ಆ ಥರ ಜರ್ನಿ ಅನ್ನೋಕ್ಕಿಂತ ಇಲ್ಲಿ ಕ್ಯಾರೆಕ್ಟರ್ಸ್ ಜರ್ನಿ ಕೂಡ ನಾವು ತುಂಬ ಗಮನ ಇಟ್ಟು ನೋಡಬೇಕಾದಂಥವು. ಯಾಕಂದರೆ ಅವ್ರದ ಒಂದು ಕಥೆನೇ ಈ ಸಿನಿಮಾ, ಅವರ ಜೀವನದ ಕಥೆನೇ ಈ ಸಿನಿಮಾ. ಸೊ ಆ ನಿಟ್ಟಲ್ಲಿ ಸಾಂಗು ಕ್ಯಾರೆಕ್ಟರ್ಸ್ಗಾಗಲಿ ಕಥೆಗಾಗಲಿ ಸೂಟ್ ಆಗೋ ಥರನೇ ಡೈರೆಕ್ಟರ್ ಜೊತೆ ಅದು ಇನ್ನೊಂದು ಜರ್ನಿ. ಅದು ಆ ಸಾಂಗ್ನ ಬರೆಯೋಕೆ ಅವ್ರ ಜೊತೆನೇ ಒಂದು ಸಪರೇಟ್ ಜರ್ನಿ ಅದು. ಸೊ 5 ಸಾಂಗ್ ನನ್ನ ಹೌದು ಒಂದು ನಂಬಿಕೆ ನಂಬಿ 5 ಸಾಂಗ್ನ ನನಗೆ ನೀವು ಇದು ಇಷ್ಟು ಜವಾಬ್ದಾರಿನ ಪಾಲಿಸ್ಬೇಕು ಅಂತ ಕೊಡಿ sir. Thank you. And producer sir and ma'am Deepika ma'am, splendid job. And ma'am another, it was really great watching you on the screen. I have watched bits and pieces of movie. ತುಂಬ ಎಮೋಷ್ನಲ್ ಆಗಿದೆ. ಕೊನೆಯಲ್ಲಂತೂ ಅದು ತುಂಬ ಎಮೋಷ್ನಲ್ ಆಗೇನೆ ಅದು ತಿರುವು ಪಡ್ಕೊಳ್ಳುತ್ತೆ. ಸೊ ಅದರಿಂದಾಗಿ even I am very much excited. Song ಕೂಡ ಕಮರ್ಷಿಯಲ್ ಏಸ್ಥೆಟಿಕ್ಸ್ ಅಂತ ನಾವು ಇದ್ರ ತುಂಬ ಕಮರ್ಷಿಯಲ್ ಇದು ಮಾಡೋಕ್ಕಾಗಲ್ಲ, ಬಟ್ ಸ್ಟಿಲ್ ಇದು ಅದರದೇ ಆದಂಥ ಒಂದು ವಿಶೇಷತೆಯನ್ನು ಪಡ್ಕೊಂಡಿರೋದ್ರಿಂದ ನನಗೂ I am really excited. ಹೇಗೆ ಇದು ಈಗ ಅವರು ಲಾಂಚ್ ಮಾಡಿದ ರೀತಿನೂ ನನಗೆ ತುಂಬ ಯುನಿಕ್ ಆಗಿ ಸ್ಮೈಲ್ ಇತ್ತು. ಅದೇ ಥರ ನಿಮ್ಮ ಜರ್ನಿನಲ್ಲೂ ಈ ಸಾಂಗ್ಸು ಆ ಸ್ಮೈಲ್ನ ಥ್ರೂ ಔಟ್ the journey retain ಮಾಡುತ್ತೆ ನೀವು ಕೇಳಬೇಕಾದ್ರೆ ಅಂತ ನನ್ನ ಒಂದು ನಂಬಿಕೆ. So thank you.
Everyone, what is up? ನಾನು ಆರಾ. ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ರಿಗೂ ಇಲ್ಲಿ ನೋಡಿ. This is my second time GT ಮಾಲಲ್ಲಿ. First time Bima Chitra audio launch ಇದ್ದಾಗ ಬಂದಿದ್ದೆ ನನ್ನ ಹಸ್ಬೆಂಡ್ ಜೊತೆ. ಇವಾಗ again second time. So first of all, huge congratulations to Rohit Keerthi ಅವ್ರಿಗೆ. ಇಷ್ಟು ಅಮೇಝಿಂಗ್ ಪ್ರಾಜೆಕ್ಟ್ ಮಾಡಿದ್ದಾರೆ and such a unique subject. ಒಂದು ಏನೋ ಇಬ್ರು ಏನೋ ಫೀಮೇಲ್ ಲೀಡ್ ಕ್ಯಾರೆಕ್ಟರ್ ಅಲ್ಲಿ ನೋಡಿರುವಂತ ಇದು, I think for me ಇದು ಫಸ್ಟ್ ಟೈಮ್. ಸೊ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to watch Deepika Das on screen, ಏನೋ big screen. I am her fan. You looking fab this evening, Deepika. So I was like, ಏನೋ ತುಂಬ ಖುಷಿ ಆಯ್ತು ನನಗೆ ಅವ್ರಿಗೋಸ್ಕರ ಸಾಂಗ್ ಬರೆಯೋದು ಆ್ಯಂಡ್ ರ್ಯಾಪ್ ಮಾಡೋದಕ್ಕೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಬ್ಯೂಟಿಫುಲ್ ಆಗಿತ್ತು. Thanks to Rohit ಕೀರ್ತಿ ಅವ್ರಿಗೆ. He's such a humble and amazing person. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮಗಂತೂ ಸ್ಟುಡಿಯೋಗೆ ಬಂದಾಗ ಅವರು ಆ್ಯಂಡ್ ಅಬಿನ್ ಸರ್ ಕೂಡ, DOP sir, ಮತ್ತು ಈವನ್ ಹರಿ ಸರ್ ಅಷ್ಟೇ. ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ನಾನು I am very ಏನೋ ಬ್ಲೆಸ್ಡ್. ಏನೋ ಈ ನಮ್ದು ಒಂದು ಜಾನ್ರಾ ಏನೋ ಈ ಮೂವಿಯಲ್ಲಿ ಹಾಕಿದ್ದಾರೆ ಅನ್ನೋದಕ್ಕೇನೆ I am very happy, because ರ್ಯಾಪರ್ಸ್ದು ಒಂದು ಅಲಗ್ ದುನಿಯಾ ಇದೆ. ಸೊ ಅದನ್ನ ಇವ್ರು ಇನ್ಕಾಪರೇಟ್ ಮಾಡಿದ್ದಾರೆ ನಮ್ಮ ಕನ್ನಡ ಸಿನಿಮಾ ಅಲ್ಲಿ. It's a beautiful thing, and ಈ ಜರ್ನಿಯಲ್ಲಿ ನಾನು ಪಾರ್ಟ್ ಆಗಿದ್ದಕ್ಕೆ I am very happy, and thank you so much Rohit ಅವರೇ ಫಾರ್ this opportunity.
ಶುಭಾಶಯಗಳು. ಇದನ್ನ ಹೇಳ್ತಾ ಏನ್ ಹೇಳ್ಬೇಕು, #PaaruParvathi ಅಂದ್ರೆ ಹೆಣ್ಮಕ್ಳು ಟ್ರಾವೆಲ್ ಮಾಡೋದೇ ಒಂದು ಟಬು ಆಗಿತ್ತು, ರೈಟ್? ಏನಂತಾರೆ, ಮುಂಚೆ ಎಲ್ಲ ಹೆಣ್ಮಕ್ಳು ಒಬ್ಬೊಬ್ರೆ ಟ್ರಾವೆಲ್ ಮಾಡಬೇಕು ಹಾಗೆ ಹೀಗೆ ಅಂದ್ರೆ ಜನ ಏನೇನೋ ಅನ್ಕೊಳ್ಳೋರು. ಅಂಡ್ ಅದು ಟ್ರಾವೆಲ್ ಅಂದ್ರೆ ಬರೀ ಟ್ರಾವೆಲ್ ಅಲ್ಲ, ಅದು ತುಂಬಾ ಒಂದು ಟ್ರಾಮಾಸ್ ಇರ್ಬೋದು ಅಥವಾ ಲೈಫ್ ಏನೇ ಒಂದು ಸ್ಟಿಗ್ಮಾ ಇರ್ಬೋದು, ಅದನ್ನೆಲ್ಲ ಓವರ್ಕಮ್ ಮಾಡಿಕೊಂಡು ಒಂದು ಹೆಣ್ಣು ಮಗಳು ಗಂಡು ಮಗ ಯಾರೇ ಆಗಿರ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಟ್ರಾವೆಲ್ ಅನ್ನೋದೊಂದು ತೋರಿಸ್ಕೊಡುತ್ತೆ. ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರೋ ಚಿತ್ರಕ್ಕೆ hats off Rohit sir. And Hari sir ಬಗ್ಗೆ ಹೇಳ್ಬೇಕಂದ್ರೆ ಮ್ಯೂಸಿಕ್ ಪ್ರತಿಯೊಂದು ಹಾಡಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇದೆ. ಹೇಗೆ ಅಂದ್ರೆ ಎಲ್ಲ ಒಂದೇ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ತರ ಇರಲ್ಲ, ಎಲ್ಲ ಹೊಚ್ಚ ಹೊಸದಾಗೆ ಸಾಂಗ್ಸ್ ಇದೆ. ಅಂಡ್ ಕೇಳಿಸ್ಕೊಂತಿದ್ದಂಗೆನೆ ಫುಲ್ ಖುಷಿ ಖುಷಿ ಆಗುತ್ತೆ ಸರ್. ಅಂಡ್ ಮಚ್ ಲವ್, ಹೆಚ್ಚು ಪ್ರೀತಿ ಅಂತಾನೆ ಹೇಳ್ಬೋದು ಎಲ್ರಿಗೂ. And all the best. Thank you ಕರೆದಿದ್ದಕ್ಕೆ ನಮಗೆ. ಆ್ಯಂಡ್ ಸ್ಟುಡಿಯೋನಲ್ಲಿ ತುಂಬ ಮಜಾ ಮಾಡಿದ್ವಿ, ಹೆವಿ ಕ್ವಾಟ್ಲೆನೂ ಕೊಟ್ಟಿದ್ದೀವಿ ಸರ್ಗೆ, ಹರಿ ಸರ್ಗೆ ಹಾಗೆ ರೋಹಿತ್ ಸರ್ಗೆ. So thank you sir. Song ಚೆನ್ನಾಗಿ ಬಂದಿದೆ, ಕೇಳಿಸ್ಕೊತಾನೆ ಇರ್ಬೇಕು ಅನ್ಸ್ತಾ ಇದೆ. ನಮ್ಮ ಸಾಂಗ್ ಬಗ್ಗೆ ನಾವೇ ಊದ್ಕೊಂಬಾರ್ದು, but still <laughs> thank you sir, thank you so much for the opportunity.
Thank you to Abby, because of Abby, I'm sitting on stage, this man here. And during the process, we were in communication. He phoned me 5 years ago. He says, I've got a project, would you sing on it? 5 years ago. Then 3 years later, he calls me. And then I was like, this guy's taking the, you know yourself. And then a year ago or 9 months ago, he called me and says, right, we have this project. I thought it was bullshit. And anyway, so he says, come to Bangalore. I was going, okay. And I was wondering why they wanted me to sing the Kannada language. And I'd like their answer. Their answer was, we wanted a different tone. I was going, wow, these guys are interested in art. So today is the first time I saw all the songs. If these songs get into the right hands and open the right doors, these songs will catch fire. These performances by the artists is fantastic. That's as good as music you'll see around the world. So I really want to give the team a big congratulations, because this movie was made with love, so I wish us all the best.
Hi, I'm R. Hari. Hashtag Paaru Parvathi. That's our movie. That's the thing. All other things everybody said actually.
ಬಟ್ ಯಾ, ಅವ್ರಿಗೆ ಮಾತಾಡಬೇಕು, ಕನ್ನಡದಲ್ಲೇ ಮಾತಾಡಬೇಕು ಅಂತ ಅವ್ರಿಗೆ ತುಂಬ ಇಷ್ಟ. ಈಗ ಕನ್ನಡ ಕಲಿತಾ ಇದ್ದಾರೆ ಅವರು. ಸೊ ಅವರು ಲಿರಿಕ್ಸ್ ಕೂಡ ಬರೆದಿದ್ದಾರೆ. ಅದು ಒಂದು ಸಾಂಗ್ ಇದೆ, ಇದರಲ್ಲಿ 5 ಲ್ಯಾಂಗ್ವೇಜ್ ಕೂಡ ಬರುತ್ತೆ, ಮಲ್ಟಿ ಲ್ಯಾಂಗ್ವೇಜ್ ಕೂಡ. ಸೊ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಇದು 2 ವರ್ಷ ನಾನು ಅವ್ರ ಜೊತೆ ಡಿಸ್ಕಷನ್ ಮಾಡಿದ್ದೀನಿ, ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಸಾಂಗ್ಗಳ ಮ್ಯೂಸಿಕ್ ಮಾಡೋ ಟೈಮಲ್ಲಿ. ಸೊ ಸ್ಕ್ರಿಪ್ಟ್ನ 17 ಸಲ ಓದಿದ್ದಾರೆ. ಪ್ರತಿ ಸಲ ಓದುವಾಗ ಅವರಿಗೆ ಒಂದೊಂದು ಒಂದೊಂದು ಪಾಯಿಂಟ್ಸ್ಗಳನ್ನ ಬರ್ತಾ ಇದ್ರು. ಸೊ 17 ಸಲ ಓದಿದಾಗ ಅವರಿಗೆ ಪ್ರತಿ ಟೈಮ್ ಬೇರೆ ಬೇರೆ ಮ್ಯೂಸಿಕ್ಗಳನ್ನ ಅವ್ರು ಮಾಡೋಕ್ಕೆ ಟ್ರೈ ಮಾಡಿದ್ರು. ಬಟ್ ನಮ್ಮ ಮ್ಯೂಸಿಕಲ್ಲಿ ಅವರ, can you explain that reggae style?
Yeah, actually he gave me the permission to do whatever I want, because according to the script, according to their acting, <laughs> actually I done that. And it's all about freedom. You know that this movie is about travel and adventure, and it's all about relationship also. It's very important in the storyline. And he gave me the idea and how they are traveling, where they are traveling, and what is the emotional traveling of their character. Everything he explained. So according to that, we try to combine different genres, like reggae we added, Western we added, Indian we added, South Indian we added, the North Indian, and almost every genres we added, because it's important to showcase what all are the things, because the script is like that. It's very, very big. <laughs> It's very complicated, because he's very good in relationship. He's very good in script writing. He's very good artist. I don't know how to explain all these things. <laughs> And he's very visionary. Our director is very visionary.
ಎಲ್ಲರಿಗೂ ನಮಸ್ಕಾರ. ನಾನು ಪೂನಂ ಸರ್ನಾಯಕ್. ನಾನು ಇನ್ನು ಕನ್ನಡ ಕಲ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಸೌತ್ ಇಂಡಿಯನ್ ಮೂವಿ. ತುಂಬ ಖುಷಿ. ಇದು ನನ್ನ ಡೆಬ್ಯೂ Kannada movie. Kannada movie ಮುಖಾಂತರ ಆಗ್ತಿರೋದಿ, whatever, ಬರ್ತಿರೋದಿ. ನೀವೆಲ್ಲ ನೋಡಿ ಇಷ್ಟಪಡ್ತೀರಾ ಅನ್ಕೋತೀನಿ. ಸಿನಿಮಾ ನೋಡಿ ಪ್ರೋತ್ಸಾಹಿನಿ. ಅನ್ನೋ ನಿಮ್ಮ music songs of our #PaaruParvathi will talk about.
From the age of 6, 6, 60, 70, everyone will love the song. It's such a peppy, beautiful songs. And our music composer, Mr. Hari, and our director, who has given the lyrics also to the songs. And after seeing this behind the scenes, when they were making the videos, I was in awe of Hari because he sang. I never thought of that he can sing so well. Because I think only he can compose, he can do other things, but he sang so well, so I was in awe of him. So everyone, Anthony, I forgot the name of the some of the singers, but forgive me for that. But everyone has given so beautiful voice. Everyone has given the such a freshness to the songs, which I think when the people will listen, people will listen and they will connect to that songs. And age is not a bar in that songs. So, and lastly, I would like to wish all of you a happy Navratri, happy Dasara. I would like to convey thanks to Rohit, our director, music composer, Mr. Hari, our DOP Abin, who has captured the song when we danced our heart out, because being a non-dancer, it was very difficult for my choreographer also to make me dance on the songs. But everyone was so patient, and I would like to say, and he has captured all. So I would like to say thank you to Prem sir for having me on board on this project.
I am Fawaz Ashraf. This is my first Kannada movie. And Kannada ಇಂಡಸ್ಟ್ರಿಯಲ್ಲಿ ನನಗೆ ಡೆಬ್ಯೂಟ್ ಆಗಿದೆ, ತುಂಬ ಖುಷಿಯಾಗಿದೆ. And I thank Lohith for giving me this opportunity. Thank you.
Thank you.
<laughs> Abin and Premji, thank you. I remember starting of this project with, like, ನನಗೆ ಕನ್ನಡ ಬರ್ತಿಲ್ಲ. <laughs> It doesn't work out for me, but now I can understand and I can speak a little bit Kannada. And talking about the jukebox, I'm extremely happy. The songs is so good, perfect, and I think with the support of you guys, we'll make it a big success. Keep supporting us, and Jai Karnataka Mate.
ಸದ್ಯ ನೀವಾದ್ರೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡ್ರಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇ ದಿನದ ಹಬ್ಬದ ಒಂದು ದಿನ ನಾವು ನಮ್ಮ ಆಡಿಯೋ ಲಾಂಚ್ನ ಮಾಡಿದೀವಿ. ಸೊ ನಿಮ್ಮೆಲ್ರಿಗೂ ಈಗ ಆಗ್ಲೇ ನಾವು ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದಾಗ ಎಷ್ಟು ವಿಚಾರಗಳನ್ನ ಹೇಳಿದೀವಿ. ಸೊ ಕ್ಯಾರೆಕ್ಟರ್ನ ಬಿಟ್ಟು ನಾನು ಹೇಳಬೇಕು ಅಂದ್ರೆ ಸಿನಿಮಾ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು, ಇದೊಂದು ಜರ್ನಿ ಸಬ್ಜೆಕ್ಟ್ ಅಂತ. So life is a journey ಅಂತಾರೆ. ಒಂದು ಜರ್ನಿನ ಒಂದು ಸಿನಿಮಾ ಮುಖಾಂತರ ತೋರ್ಸೋದಕ್ಕೆ ಅಂತ ನಾವು ಹೊರಟಿದ್ದೀವಿ. ಸೊ ಅದಕ್ಕೆ ಮೇನ್ ನಾವು ಒಂದು ಕಥೆನ ನಾವು ಇನ್ನ ಹತ್ರವಾಗಿಸ್ಬೇಕು ಅಥವಾ ಹತ್ರದಲ್ಲಿ ಏನು ಕನೆಕ್ಟ್ ಆಗ್ಬೇಕು ಅಂತ ಅಂದ್ರೆ ಸಿನಿಮಾದಲ್ಲಿ ಸಾಂಗ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಸೊ ಇವತ್ತು ಆ ಹಂತದಲ್ಲಿದ್ದೀವಿ. ಇವತ್ತು ನಮ್ಮ ಸಿನಿಮಾದ ಎಲ್ಲ ಸಾಂಗ್ಸ್ಗಳನ್ನ ನಾವು ರಿಲೀಸ್ ಮಾಡಿದ್ದೀವಿ. ಸೊ ಅದು ನಮ್ಮ MRT music album, ನಮ್ಮ ಸರ್ ಅವರ ಒಂದು ಏನು ಅವರ ಏನು ಇದರಲ್ಲಿ ಮಾಡಿದ್ದೀವಿ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. Because sir actually ತುಂಬಾ ಚೂಸಿ ಹೆಂಗ್ ನೋಡಕ್ ಹೋದ್ರೆ ಸಾಂಗ್ಸ್ಗಳನ್ನ ಫಸ್ಟ್ ಕೇಳಿ ಆ ನಂತರ ಅವರು ಡಿಸಿಷನ್ ಮೇಕಿಂಗ್ ಮಾಡ್ತಾರೆ. ಸೊ ಸಾಂಗ್ಸ್ಗಳನ್ನ ಇಷ್ಟಪಟ್ಟು ಅವರು ಅವರ ಇದರಲ್ಲಿ ರಿಲೀಸ್ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. So I would like to thank sir. And also ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿ ಸಾಂಗ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಸಿಂಗರ್ಸು ಕೂಡ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ, ನಮ್ಮ ಒಂದು ಸಿನಿಮಾದ ಸಾಂಗ್ಸ್ ಇಷ್ಟು ಚೆನ್ನಾಗಿದೆ, ನಾವೆಲ್ಲರೂ ಈ ಒಂದು ಸಿನಿಮಾದಲ್ಲಿ ಈ ಸಾಂಗ್ಸ್ಗೆ ಪರ್ಫಾರ್ಮ್ ಮಾಡಿದ್ವಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲೂ ಕೂಡ ಏನ್ ಹೇಳ್ತಾರೆ, ಕಮರ್ಷಿಯಲಿ ಈ ತರ ಸಾಂಗ್ಸ್ ಬೇಕು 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 ಅಂತ ಬಿಟ್ಟು ಎಲ್ಲೂ ಕೂಡ ಆ್ಯಡ್ ಮಾಡಿಲ್ಲ. ಸಿಚುವೇಶನ್ ಅಲ್ಲಿ ಸಾಂಗ್ಸ್ಗಳು ಹೋಗುತ್ತೆ, ಹಾಗೆ ಸಾಂಗ್ಸ್ಗಳು ಒಂದು ಕತೆನ ಹೇಳುತ್ತೆ. ಸೊ ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ನೀವು ಸಿನಿಮಾನ ಇನ್ನೇನು ಸದ್ಯದಲ್ಲೇ ಸಿನಿಮಾನ ರಿಲೀಸ್ ಮಾಡ್ತೀವಿ. ಸೊ ಅವಾಗ ಎಲ್ಲರೂ ಕೂಡ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. Thank you.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ಮೇಷ್ಟ್ರು ಹೆಂಗೆ ಹೇಳ್ತೀರೋ ಅಂತ ಕೇಳ್ತೀವಿ ಸರ್. ಶರನ್ನವರಾತ್ರಿ ಹಬ್ಬದ ಶುಭಾಶಯಗಳು. ಚಾಮುಂಡೇಶ್ವರಿ ಇಲ್ಲೇ ಇದ್ದಾರೆ ಟೈಟ್ಲಲ್ಲೇ, paaru parvathi. ಪಾರ್ವತಿ ಅದ್ಭುತವಾದ ಟೈಟ್ಲು. ಆ್ಯಕ್ಚುಲಿ ವೆಂಕಟೇಶ್ ಅವ್ರು ಫೋನ್ ಮಾಡಿದ್ರು ನನಗೆ, ಅವ್ರನ್ನ ನಮ್ಮ ಆತ್ಮೀಯರು, PRO ಹೇಳಲೇಬೇಕು, PRO ಅಂತ ಹೇಳೋದಿಲ್ಲ, ನಮ್ಮ ತಮ್ಮ ಅವರು ಫೋನ್ ಮಾಡಿ ಒಂದು ಅದ್ಭುತವಾದ ಒಂದು ಸಿನಿಮಾ, ಒಂದು ಒಳ್ಳೆ ಟೀಮು ವೇಲು ಸರ್, ಮತ್ತು ನಿರ್ದೇಶಕರು ಭಾಳ ಒಳ್ಳೆಯವರು, ನಿರ್ಮಾಪಕರು ಒಳ್ಳೆಯವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಬ್ಜೆಕ್ಟನ್ನು, ಅವ್ರು ಭೇಟಿ ಆಗಬೇಕು ಅಂತ ಹೇಳ್ತಾರೆ ಅಂತ ಹೇಳಿದ್ರು. ನಾನು ಭಾಳ ಬಿಸಿ ಇದ್ದೆ, ಇಮ್ಮಿಡಿಯೇಟ್ ಕಳ್ಸ್ಕೊಟ್ಟು ವೆಂಕಟೇಶ್ ಅವರ ಅಂದೆ. ಬಂದರು. ನಾನು ಆಗ್ತಾನೆ ರಿಷಿಕೇಶಿಂದ ಬಂದಿದ್ದೆ ನಾನು.
ರಿಷಿಕೇಶ್ ಹೋಗಿ ಬಂದಿದ್ದ ದಿನ ನೆಕ್ಸ್ಟ್ ಡೇನೆ ಬಂದರು. ಬಂದಾಗ ಒಂದೊಂದು ಹಾಡು ನೋಡ್ತಾ ಇದ್ರೆ ಆ ರಿಷಿಕೇಶಲ್ಲಿ ನಾನು ಏನೇನು ನೋಡಿ ಅದೇ ಥರ ಮತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ನಾನು ರಿಷಿಕೇಶ್ ನೋಡ್ತಾ ಇದ್ದೆ. ಅಷ್ಟು ಅದ್ಭುತವಾಗಿ ಶೂಟ್ ಮಾಡಿದ್ರು. ನನಗೆ ಭಾಳ ಇಂಪ್ರೆಸ್ ಆಯಿತು. ಈಚ್ ಅಂಡ್ ಎವ್ರಿ ಸಾಂಗ್, ಪ್ರತಿಯೊಂದು ಸಾಂಗ್ ನೋಡಿದೆ, ಎಲ್ಲ ಹಾಡುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಾಳ ವರ್ಷಗಳ ನಂತರ 3, 4, 5 ಹಾಡು ಇರೋದು. ಇವಾಗ 9 + 3 ಬಿಟ್ಟು 13 ಹಾಡಿದೆ ಈ ಸಿನಿಮಾನಲ್ಲಿ. ಪ್ರೇಮಲೋಕದ ನಂತರ ಆ್ಯಕ್ಚುಲಿ 12, 13 ಹಾಡಿರೋದು ಇದೇ ಸಿನಿಮಾ ಅಂತ ಅನ್ಕೊಂತೀನಿ ಇವಾಗ. ಪ್ರತಿಯೊಂದು ವಿಜುವಲ್ ನೋಡಿದ್ದೀನಿ ನಾನು. ವಿಜುವಲ್ ಯಾವತ್ತು ತೋರಿಸ್ತೀರೋ ಗೊತ್ತಿಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೆ ನೀವು. ನಾನು ಇವತ್ತು ವಿಜುವಲ್ ತೋರಿಸ್ತೀರಾ ಅಂತ ಅನ್ಕೊಂಡೆ. ಅದು ನವರಾತ್ರಿಯ ಮೊದಲನೇ ದಿನ ವಿಜುವಲ್ ತೋರಿಸ್ತೀರಿ, ಚೆನ್ನಾಗಿರೋದು. ಎನಿವೆ ತೋರಿಸಿ, ಆದಷ್ಟು ಬೇಗ ತೋರಿಸಿ. Hari, you have done a wonderful music sir. ரொம்ப நல்லா பண்ணிக்கிறீங்க. Because you have a Carnatic background இல்லையா, so that's why you have done a wonderful, you really compose very well. Rapper ಅವರ ಮೇಡಮ್, ನಿಮ್ಮ ಹೆಸರು ನಾನು ಮರ್ತೆ, ಸಾರಿ. ಅಯ್ಯೋ, ತುಂಬ ಚೆನ್ನಾಗಿ ಆಡಿದ್ದೀರಿ. I wish you all the best. Antony sir, you have done a wonderful job, fantastic. The way you pronounce Kannada in lyrics and all, fantastic, very nice. Wish you all the best sir. Thank you so much. And Chetan, of course, ತುಂಬ ಚೆನ್ನಾಗಿ ಆಡಿದ್ದೀರಿ. ನಾಗೇಂದ್ರ ಅವರಲ್ಲ ತಮ್ಮ ಹೆಸರು? ನಾಗಾರ್ಜುನ ಅವರೇ, ಸಾಹಿತ್ಯ ತುಂಬ ಚೆನ್ನಾಗಿ. Madam, you spoke very well in Kannada and I believe you are happening actress in Mumbai, I believe. I wish you all the best, madam. That's what I heard. Yeah, madam, thank you so much. I didn't get your name, sir, sorry. Pavaji, I wish you all the best. Of course, ನಿರ್ಮಾಪಕರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು ನಾನು. ದೇವರ ನಾಡಿಂದ ಬಂದಿದ್ದಾರೆ. ಸೊ paaru parvathi ಅಂತ ಸಿನಿಮಾ ಮಾಡಿದ್ದಾರೆ. ಅವರು ಮೂಲತಃ ತಲಶ್ಶೇರಿ ಕಡೆಯವರು, ಕೇರಳ. ಸೊ ITCನಲ್ಲಿ 30 ವರ್ಷ ಅವರು ಒಳ್ಳೆ ಪೋಸ್ಟಲ್ಲಿದ್ದು, ಅದು ಸಡನ್ ಆಗಿ ಸಿನಿಮಾ ಮಾಡಬೇಕು ಅಂತ ಬಂದಾಗ ನಿಜವಾಗ್ಲೂ ಅವ್ರ ಪ್ಯಾಷನ್ ನಾನು ಅಪ್ರಿಷಿಯೇಟ್ ಮಾಡಬೇಕು. ಅವ್ರ ಸಿನಿಮಾ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಅವ್ರಿಗೆ ಆ ಮುಖದಲ್ಲಿ ನೋಡಿ ಎಷ್ಟು ಒಳ್ಳೆ ನಗು ಇದೆ ಅವ್ರಿಗೆ. I wish you all the best for complete team. MRT ಮ್ಯೂಸಿಕ್ಕಿಂದ ಅದ್ಭುತವಾಗಿ ಪ್ರಮೋಟ್ ಮಾಡ್ತೀವಿ. ಈ ಸಿನಿಮಾ ಹಿಟ್ಟಾಗುತ್ತೆ ಸರ್, ನನ್ನ ಪಾಸಿಟಿವ್ ವೈಬ್ರೇಷನ್ ಇದೆ. God bless you, all the best. Thank you.
Thank you sir, thank you.